ಯಾಕೆಂದ್ರೆ ಒಳ್ಳೆಯದನ್ನ ಎಲ್ಲಿದ್ರೂ ಬರ್ಮಾಡ್ಕೊಳ್ತಕ್ಕಂಥವ್ರು ನಾವು. ಹಾಗಾಗಿ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದೀರಾ. ನಾನು ಹೆಚ್ಚು ಹೊತ್ತು ಮಾತಾಡ್ಲಿಕ್ಕೆ ಇಷ್ಟಪಡೋದು ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ವೇಳೆ ಬಹಳ ಆಗಿದೆ. ಇಂಥ ಒಂದು ಒಳಿತಿನ ಬೀಜವನ್ನ ಬಿತ್ತಿ ಇವತ್ತಿಗೂ ಕೂಡ ಅವರು ಶಿವೇಗೌಡರಂತವರ ಸಂತತಿ, ನಿಮ್ಮಂತೆ ಅವರ ಸಂತತಿ ಸಾವಿರ ಸಾವಿರ. ನನ್ನ ಎರಡು ಮಾತುಗಳನ್ನ ಮುಕ್ತಾಯ ಮಾಡ್ತೇನೆ. ದೇವರುಗಳ ಪ್ರತಿನಿಧಿಗಳಾಗಿ ನೀವೆಲ್ಲರೂ ಕೆಲಸ ಮಾಡ್ತಾ ಇದ್ದೀರಾ. ನಿಮ್ಮಂತೆಯವರ ಸನಿಹ, ಸಾಮೀಪ್ಯ ನನ್ನಂತ ದೊರಕಿರೋದು ನನ್ನ ಭಾಗ್ಯವೇ ಸರಿ. ಉಪನ್ಯಾಸಕನೂ ಅಲ್ಲ, ಮೇಷ್ಟ್ರೂ ಅಲ್ಲ, ಏನೂ ಅಲ್ಲದವನು ನಾನು, ಒಬ್ಬ ಸಣ್ಣ ಬರಹಗಾರ. ಅದು ನಿಮ್ಮೆಲ್ಲರ ಸಾಮೀಪ್ಯನ ದೊರಕಿದೆಯಲ್ಲ, ಅದೇ ನಮಗೆ ಬಹಳ ದೊಡ್ಡದು. ಅದಕ್ಕೆ ಮೂಲ ಕಾರಣ ನಮ್ಮ ಶಿವೇಗೌಡರು. ಶಿವೇಗೌಡರು ಬಹುಶಃ ಬಹಳಷ್ಟು ವರ್ಷಗಳ ಸ್ನೇಹ ನಮ್ಮದು. ಅವರು ಪ್ರತಿಯೊಂದು ಕಾರ್ಯಕ್ರಮಗಳಿಗೂ ಅವರು ಬಹಳ ಕ್ರಿಯಾಶೀಲರವರು. ನೋಡಿ, ಈ ಸಂಘದ ಮೂಲಕ ಅವರು ಎಲ್ಲ ಕೆಲಸಗಳನ್ನು, ಯಾವ ಕೆಲಸಗಳನ್ನು, ಎಲ್ಲವೂ ಒಳ್ಳೆಯ ಕೆಲಸಗಳೇ. ಒಳಿತನ್ನ ಸದಾ ಅವರು ಒಳಿತನ್ನೇ ಯೋಚನೆ ಮಾಡ್ತಾರೆ, ಒಳಿತನ್ನೇ ಮಾಡ್ತಾರೆ. ನೋಡಿ, ಇವತ್ತು ಶಿಕ್ಷಣ ಅನ್ನೋದು ವ್ಯಾಪಾರವಾಗಿರ್ತಕ್ಕಂಥ ಕಾಲದಲ್ಲಿ ನಿಮ್ಮೆಲ್ಲರನ್ನೂ ಬಳಸ್ಕೊಂಡು ಅವರು ಮಕ್ಕಳಿಗೆ, ಫೇಲಾದ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣವನ್ನು ಕೊಡ್ತಾರೆ. ಅವರು ಸದಾ ನಮ್ಮೊಡನೆ ನಮ್ಮನ್ನು ಎಚ್ಚರಿಸುವ ಕಾಲಪ್ರಜ್ಞೆಯನ್ನು ತುಂಬತಕ್ಕಂತಹ ಒಂದು ವಿಶಿಷ್ಟವಾದ ಸಾಧನ. ಸಮಯ ಪ್ರಜ್ಞೆ ಇದೆಯಲ್ಲ ನೋಡಿ, ನಾವು ಏನೇನು ಬೇಕಾದರೂ ಎಷ್ಟು ಬೇಕಾದ್ರೂ ಖರ್ಚು ಮಾಡಿ ನಾವು ಕೊಂಡ್ಕೋಬೋದು. ಆದರೆ ಕಾಲವನ್ನು ಯಾವುದೇ ಕಾರಣಕ್ಕೂ ನಾವು, ನಿಮಗೆಲ್ಲ ಗೊತ್ತಿದೆ, ನಾನು ನಿಮ್ಮಷ್ಟು ಬುದ್ಧಿವಂತ ಅಲ್ಲ. ಕಾಲ.
11ನೇ ಸಾಲಿನಲ್ಲಿ ನಾವು ಅಖಿಲ ಕರ್ನಾಟಕ ಉಪನ್ಯಾಸ ಹಿತರಕ್ಷಣಾ ಸಂಘವನ್ನು ಮಾಡಿಕೊಂಡ್ವಿ, ಉಪನ್ಯಾಸಕರ ಬೇಡಿಕೆಗೆ ಮತ್ತು ಹೋರಾಟಕ್ಕೆ. ಅದು ಹಿತರಕ್ಷಣಾ ಸಂಘ ವಿದ್ಯಾರ್ಥಿಗಳ ಪರವಾಗಿ, ಅನುತ್ತೀರ್ಣರಾದಂಥ ವಿದ್ಯಾರ್ಥಿಗಳ ಪರವಾಗಿ ಕೆಲಸವನ್ನು, ಸೇವೆಯನ್ನು ಮಾಡ್ತಕ್ಕಂಥ ದಿಟ್ಟ ನಿರ್ಧಾರವನ್ನು ಮಾಡ್ತಾ ಬಂದಿದೆ. ಅದಕ್ಕೆ ಪೂರಕವಾಗಿ ಇದ್ದಂಥವರು ಮೊದಲಿಗೆ ನಮ್ಮ ಡಾಕ್ಟರ್ MG Ramanand ಅವರು, ನಮ್ಮ ಬಾಲರಾಜ್ ಅವರು, ಹೀಗೆ ವಿಜಯೇಂದ್ರು, ಜಾನು ಮತ್ತು ವೆಂಕಟೇಶು, ಇವರೆಲ್ಲರ ಸಹಕಾರದಿಂದ ಅಂದಿನಿಂದಲೂ ಕೂಡ ವಿದ್ಯಾರ್ಥಿಗಳಿಗೆ ಫೇಲ್ ಆಗಿರ್ತಕ್ಕಂಥವ್ರಿಗೆ ಉಚಿತವಾಗಿ ಇಡೀ ರಾಜ್ಯದಲ್ಲಿ ಮಾಡಿಸ್ತೀವಿ, ಬೆಂಗಳೂರಿನಲ್ಲೂ ಕೂಡ ಮಾಡಿಸ್ತೀವಿ, ಕಾರವಾರ ಮತ್ತು ಮಂಗಳೂರು, ಚಿಕ್ಕಮಗಳೂರು ಇಲ್ಲೂ ಕೂಡ ನಡೀತಾ ಬಂತು. ನಮ್ಮ ಇತ್ತೀಚಿನ ದಿನಗಳಲ್ಲಿ ಅದನ್ನು ಮೈಸೂರು ಜಿಲ್ಲೆಯ ಮೈಸೂರಿಗೆ ಇಟ್ಕೊಂಡು ನಾಲ್ಕಾರು ಜಿಲ್ಲೆಯ ಮಕ್ಕಳು ಬಂದು ಉಚಿತವಾದಂಥ ಬೋಧನೆಯನ್ನು ಪಡೀತಾ ಇದ್ದಾರೆ ಅನುತ್ತೀರ್ಣ ವಿದ್ಯಾರ್ಥಿಗಳು. ಅದರಿಂದ ಸಾಕಷ್ಟು ಪ್ರಮಾಣದಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ಉತ್ತಮವಾಗಿ ಫಲಿತಾಂಶವನ್ನು ತಗೊಂಡು ಹೆಸರನ್ನು ಗಳಿಸಿದ್ದಾರೆ, ಉದ್ಯೋಗವನ್ನು ಕೂಡ ಪಡ್ಕೊಂಡಿದ್ದಾರೆ. ಹಾಗಾಗಿ ಅದನ್ನ ಈ ದೇವರಾಜ ಪದವಿ ಪೂರ್ವ ಕಾಲೇಜಿನಲ್ಲಿ ನಾವು ಕಳೆದ ವರ್ಷವೂ ಕೂಡ ನಾವು ಇದನ್ನು ಹಮ್ಮಿಕೊಂಡಿರುವ ಅನುತ್ತೀರ್ಣ ವಿದ್ಯಾರ್ಥಿಗಳ ಸೇವೆಯನ್ನ. ಸೊ ಅಂತಹ ಸೇವೆಯನ್ನ ಈ ಕಾಲೇಜಿನ ಎಲ್ಲರೂ ಕೂಡ ಸಹಕಾರವನ್ನ, ವಿವಿಧ ಕಾಲೇಜುಗಳಲ್ಲಿ ಬಂದಿರತಕ್ಕಂಥ ಎಲ್ಲರೂ ಸಹಕಾರ ಕೊಟ್ಟರು. ನಮ್ಮ ಉಪನಿರ್ದೇಶಕರ ಸಹಕಾರದ ಮೇರೆಗೆ ಈ ಒಂದು ಅನುತ್ತೀರ್ಣ ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನವನ್ನು ಮಾಡಲಿಕ್ಕಾಯಿತು. ಇದನ್ನ ಇಡೀ ಮೈಸೂರು ಕರ್ನಾಟಕ ಏನು ಶಿಕ್ಷಣ ಸಚಿವರಿದ್ರು ಮತ್ತು ಅಲ್ಲಿ ಇಲಾಖೆ ಮುಖ್ಯಸ್ಥರಿದ್ರು ಅವ್ರಿಗೆಲ್ಲರಿಗೂ ಕೂಡ ಇದರ ಬಗ್ಗೆ ಗೊತ್ತು, ಈ ಉಚಿತ ಶಿಕ್ಷಣದ ಬಗ್ಗೆ. ಅಂಥ ಒಂದು ಶಿಕ್ಷಣವನ್ನ ಯಾವಾಗಲೂ ಕೂಡ ಕೈ ಬಿಡದೆ ಇಲ್ಲಿರ್ತಕ್ಕಂಥವ್ರು ನಾನು ಇದ್ದೀನಿ, ಹೋದೆ ಮತ್ತು ಇದ್ದಾರೆ ಇರ್ತಕ್ಕಂಥವ್ರು ಎಲ್ಲ ಉಪನ್ಯಾಸಕರು ಮತ್ತು ಇಲ್ಲಿಯ ಪ್ರಾಚಾರ್ಯರು ಅದನ್ನ ಮುಂದುವರಿಸ್ಕೊಂಡು ಹೋಗಬೇಕು ಪದಾಧಿಕಾರಿಗಳು ಅಂತಕ್ಕಂಥ ನನ್ನ ಅಭಿಲಾಷೆ. ಇದಕ್ಕೆ ಒಂದು ಪ್ರೋತ್ಸಾಹನ ಸಹಕಾರವನ್ನ ನಮ್ಮ ಸರಳ ಸಜ್ಜನಿಕೆಯ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಮೈಸೂರು ಜಿಲ್ಲಾ ಉಪನಿರ್ದೇಶಕರಾದಂಥ ಶ್ರೀಯುತ ಮರಿಸ್ವಾಮಿ ಅವರು ಅದನ್ನು ಅವಕಾಶ ಮಾಡಿಕೊಡ್ತಾರೆ ಅಂತಕ್ಕಂಥ ತುಂಬ ನನಗೆ ಭರವಸೆ ಇದೆ.